Megha Agrotech ಕಂಪ್ನಿಯಿಂದ ಸೋಲನೈಡ್ ವಾಲ್ ಇನ್ಸ್ಟಾಲ್ ಮಾಡಿಸಿದ್ದೀನಿ. 8 ಲೀಟರ್ಸ್ ಪರ್ ಅವರ್ ಲೆಕ್ಕದಲ್ಲಿ ಒಂದೊಂದು ವಾಲು ಪ್ರತಿಯೊಂದು ಪಾಯಿಂಟ್ಗೂ ನೀರನ್ನು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಆಟೋಮೇಷನ್ ಇರೋದ್ರಿಂದ ಕರೆಂಟ್ ಬರೋದ್ರಿಂದ ಕರೆಂಟ್ ಹೋಗೋದ್ರು ಎಲ್ಲದನ್ನು ಮೊಬೈಲ್ಗೇನೆ ಆ್ಯಪಲ್ಲಿ ಮೆಸೇಜಸ್ ಬರ್ತಾ ಇರುತ್ತೆ. ಮೇಘಾ ಅಗ್ರೋಟೆಕ್ಗೆ ಬಿಗ್ thanks. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಅಂತ. ಬಾಳಾಪುರ ಹಳ್ಳಿನಲ್ಲಿ 2.17, 2 ಎಕರೆ 17 ಗುಂಟೆ ಜಾಗದಲ್ಲಿ ವ್ಯವಸಾಯ ಮಾಡಲೆಂದೇ ಜಾಗ ಕೊಂಡ್ಕೊಂಡು ವ್ಯವಸಾಯ ಮಾಡ್ತಾಯಿದ್ದೀವಿ. ಜಾಗದಲ್ಲಿ ಆಟೋಮೇಷನ್ ಸಿಸ್ಟಮ್ಸ್ನ ಇನ್ಸ್ಟಾಲ್ ಮಾಡಿಸಿದ್ದೀನಿ. ಬೆಳೆ ಏನು ಅಂತಂದರೆ ಅಡಿಕೆ, ತೆಂಗು, ಮಿಶ್ರ ಬೆಳೆ ವ್ಯವಸಾಯ ಮಾಡೋಣ ಅಂತ Megha Agrotech ಕಂಪ್ನಿಯಿಂದ ಸೋಲನೈಡ್ ವಾಲ್ ಇನ್ಸ್ಟಾಲ್ ಮಾಡಿಸಿದ್ದೀನಿ. ಇದು ನೋಡಿ, 4 ವಾಲ್ ಬರುತ್ತೆ. 4 ವಾಲ್ನ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ ಅಂತಂದರೆ, 4 ವಾಲು ಪ್ಲಾಟ್ನ ಡಿವೈಡ್ ಮಾಡಿ ಒಂದೊಂದು ಕಡೆಗೆ ಒಂದೊಂದು ವಾಲು ಸಪ್ಲೈ ಲೋಡ್ನ ಸಪ್ಲೈ ಮಾಡೋ ಹಾಗೆ ಮಾಡ್ಕೊಂಡಿದ್ದೀವಿ. ಅಲ್ಲಿ ನೋಡ್ಬೋದು ನೀವು, ಹತ್ತತ್ರ 1 ಎಕರೆ 17 ಗುಂಟೆ ಬರುತ್ತೆ ಜಾಗ. ಅಲ್ಲಿಂದ ಅದನ್ನು ಡಿವೈಡ್ ಮಾಡಿ 2 ಮಾಡಿದ್ದೀವಿ. ಒಂದಕ್ಕೆ ತೀರಾ ಕೊನೆ ಪಾಯಿಂಟ್ಗೆ ಒಂದು ವಾಲ್ ಲೋಡ್ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಈ ಕಡೆ ಬರೋದಕ್ಕೆ ಎರಡನೇ ವಾಲ್ ಲೋಡ್ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಸದ್ಯಕ್ಕೆ ನಾವೇನು ಬೆಳೆದಿಲ್ಲ, ಬಟ್ ಪ್ಲ್ಯಾನ್ ಏನು ಅಂತಂದರೆ ಪಪಾಯ ಮತ್ತು ಮಿಶ್ರ ಬೆಳೆ ಬೆಳೆಯೋಣ ಅಂತ. ಹಾಗಾಗಿ ಈಗಲೇ ನಾವು 4 ವಾಲನ್ನು ಹಾಕ್ಕೊಂಡು ಪೈಪ್ ಲೈನ್ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮೇನ್ ಏನು ಅಂತಂದರೆ, ಈಗ ಈ 2 ವಾಲ್ ಏನು ಬರುತ್ತೆ, ವಾಲ್ 3, 4 ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಅಂದರೆ, ನಾವು ಅಡಿಕೆ ವ್ಯವಸಾಯ ಮಾಡೋಣ ಅಂತ ಇದ್ದೀವಿ. ನೀವು ನೋಡ್ಬೋದು, ಡ್ರಿಪ್ ಇರಿಗೇಷನ್ ಆಲ್ರೆಡಿ ಮಾಡಿದೆ, ಗುಂಡಿ ಹೊಡಿತಾ ಇದ್ದಾರೆ. ಈ ವಾಲ್ ಏನಾಗುತ್ತೆ, 2 ಪ್ಲಾಟಿಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಹತ್ತತ್ರ ಒಂದು 300 ಗಿಡಕ್ಕೆ ಒಂದು ವಾಲಿಂದ ಲೋಡ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. 8 ಲೀಟರ್ಸ್ ಪರ್ ಅವರ್ ಲೆಕ್ಕದಲ್ಲಿ ಒಂದೊಂದು ವಾಲು ಪ್ರತಿಯೊಂದು ಪಾಯಿಂಟ್ಗೂ ನೀರನ್ನು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಹಾಗಾಗಿ ನಾನೇನು ಹೇಳೋದು ಅಂತಂದರೆ, ಯಾರು ಜಾಗಕ್ಕೆ ದಿನ ಬಂದು ಹೋಗಿ ಮಾಡೋದಕ್ಕಾಗೋದಿಲ್ಲ, ಅವ್ರಿಗೆಲ್ಲ ಬಹಳ ಉಪಕಾರ ಆಗುತ್ತೆ. ನೋಡಿ, ಇಲ್ಲಿ ಬೋರ್ಡಲ್ಲಿ ಕಂಟ್ರೋಲರು, ಆಟೋಮೇಷನ್ ಎಲ್ಲ ಸಿಸ್ಟಮನ್ನು ಇನ್ಸ್ಟಾಲ್ ಮಾಡಿಸಿದ್ದೀವಿ. ಆ್ಯಪಲ್ಲಿ ಹೇಗೆ ಆನ್ ಮಾಡಬೇಕು ಆಟೋಮೇಷನ್ ಅನ್ನೋದು ತೋರಿಸ್ಕೊಡ್ತೀನಿ. ಮೋಟ್ರ್ ಮೇಲೆ ಕ್ಲಿಕ್ ಮಾಡಿ ಮ್ಯಾನ್ಯಲ್ ಮೋಡ್ಗೆ ಹೋಗಿ ಯಾವ ವಾಲ್ ಬೇಕು ಅನ್ನೋದು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಸದ್ಯಕ್ಕೆ 2 ವಾಲ್ನ ಆ್ಯಡ್ ಮಾಡ್ಕೋತೀನಿ. 10 ನಿಮಿಷಕ್ಕೆ ರನ್ ಮಾಡ್ತೀನಿ. ನೋಡಿ, ಇಲ್ಲಿ 2 ವಾಲ್ ಸೆಲೆಕ್ಟ್ ಆಗಿದೆ, 10 ನಿಮಿಷಕ್ಕೆ ಕೊಟ್ಟಿದ್ದೀನಿ. ಈಗ ಮೋಟ್ರ್ ಆನ್ ಆಗುತ್ತೆ. ಸೌಂಡ್ ಕೇಳಿಸಿರ್ಬೋದು ನಿಮಗೆ.
ನೋಡಿ, ಆನ್ ಆಯಿತು. ಡ್ರಿಪ್ ಇರಿಗೇಷನ್ನಿಂದ ಲ್ಯಾಟ್ರಲ್ಸ್ನ ರನ್ ಮಾಡಿದ್ದೀನಿ. ಇಲ್ಲಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ, ನೀವು ಗುಂಡಿಗಳನ್ನ ನೋಡ್ಬೋದು. ಇಲ್ಲಿ ಅಡಿಕೆ ಹಾಕೋಣ ಅಂತ. ಸೊ ಅಡಿಕೆ ಹಾಕಕ್ಕೆ ಮುಂಚೆನೇ ಲ್ಯಾಟ್ರಲ್ ರನ್ ಮಾಡಿ ಆಟೋಮೇಷನ್ನಿಂದ ನೀರು ಬರೋಂಗೆ ಮಾಡ್ಕೊಂಡಿದ್ದೀನಿ. ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋದ್ರಿಂದ ಇಲ್ಲಿದ್ದು ನನಗೆ ನೀರು ಬಿಟ್ಟು ವಾಲ್ ಚೆಕ್ ಮಾಡಿ ಏನಾಗುತ್ತೆ ಅಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆಟೋಮೇಷನ್ ಬಹಳ ಉಪಕಾರಿ. ನಾವೇನು ಹೇಳ್ತೀವಿ ಅಂದರೆ, ರೈತ ಬಾಂಧವ್ರಿಗೆ ಯೋಚನೆ ಮಾಡಿ ನೀವು, ಮೇಂಟೆನೆನ್ಸ್ ಕಮ್ಮಿ ಆಗುತ್ತೆ. ಆ್ಯಂಡ್ Megha Agrotech ಮಾಡಿಸಿರೋದ್ರಿಂದ ನೀವು ಇದ್ರದ್ದು ಕ್ವಾಲಿಟಿ ನೋಡ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಡ್ರಿಪ್ ಮಾಡಿಸಿದ್ದೀವಿ. ಎಲ್ಲ ಗಿಡಕ್ಕೂ 8 ಲೀಟರ್ ಪರ್ ಅವರು ನೀರು ಹೋಗುತ್ತೆ. ಆಟೋಮೇಷನ್ ಇರೋದ್ರಿಂದ ಕರೆಂಟ್ ಬರೋದ್ರಿಂದ ಕರೆಂಟ್ ಹೋಗೋದ್ರು ಎಲ್ಲದನ್ನು ಮೊಬೈಲ್ಗೇನೆ ಆ್ಯಪಲ್ಲಿ ಮೆಸೇಜಸ್ ಬರ್ತಾ ಇರುತ್ತೆ. ನಾವು ಕೂತಿದ್ದ ಕಡೆಯಿಂದ ಆನ್ ಆಫ್ ಮಾಡ್ಕೋಬೋದು. Megha Agrotech automation install ಮಾಡಿಸಿರೋದ್ರಿಂದ ಭಾಳ ಉಪಕಾರ ಆಗಿದೆ. ನಾನು ಪ್ರೈವೇಟ್ ಫರ್ಮಲ್ಲಿ ಕೆಲಸ ಮಾಡ್ತೀನಿ. ಏನಾಗುತ್ತೆ, ನಾನು ಯಾವಾಗಲೂ ಫೀಲ್ಡಿಗೆ ಬಂದು ಚೆಕ್ ಮಾಡಿ ನೀರು ಬಂದಿದೆಯಾ ಬಂದಿಲ್ವಾ ಅನ್ನೋದನ್ನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆ್ಯಪಿಂದ ನನಗೆ ನೋಟಿಫಿಕೇಷನ್ಸು ಮೆಸೇಜಸ್ ಬರೋದ್ರಿಂದ ಆಟೋಮೇಷನ್ ಎಲ್ಲನೂ ನಾನು ಆ್ಯಪಲ್ಲೇನೇ ಮ್ಯಾನೇಜ್ ಮಾಡ್ತೀನಿ. ನೀರು ಬಿಡೋದು, ನೀರು ಆಫ್ ಮಾಡೋದು, ಯಾವ ವಾಲ್ ತಿರುಗಬೇಕು, ಯಾವ ತಿರುಗಬಾರ್ದು ಎಲ್ಲನೂ ಆ್ಯಪಲ್ಲೇ ಆಗೋಗುತ್ತೆ. ಹಾಗಾಗಿ Megha Agrotechಗೆ ಬಿಗ್ thanks.